ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ನಮಸ್ಕಾರ. ಐದು ಜನ ನಾಮಿನೇಟ್ ಆಗಿದ್ದರು: bhavyagowda, rajath, ugram manju, dhanraj ಹಾಗೆ ಗೌತಮಿ ಅವರು. ಇನ್ನು ತ್ರಿಮೂರ್ತಿಗಳು ಅಂದರೆ mokshitha, hanumantha, trivikram ಅವರು ಫಿನಾಲೆ ವೀಕಿಗೆ ಎಂಟ್ರಿ ಆಗಿದ್ದರು. ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂದರೆ, ನಿನ್ನೆ ರಾತ್ರಿಯಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇತ್ತು. ಅದರಲ್ಲಿ ಹೈಯೆಸ್ಟ್ ವೋಟ್ ಬಂದಿರೋದು ಅಂದರೆ bhavyagowda ಅವರಿಗೆ. ಅವ್ರ ಅವ್ರಿಗೆ ಬಂದಿರೋ ವೋಟ್ ಕೇಳಿದರೆ ನೀವೇ ಶಾಕ್ ಆಗ್ತೀರಾ. ಅವ್ರಿಗೆ ಬಂದಿರೋ ವೋಟ್ ಅಂದರೆ ಹದಿಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ನೂರ ಎಂಬತ್ತೇಳು ವೋಟ್ ಬಂದಿದೆ. ಹಾಗೆ ಸೆಕೆಂಡ್ ಸ್ಥಾನದಲ್ಲಿರೋದು rajath ಅವರು. ಅವ್ರಿಗೆ ವೋಟ್ ಬಂದು ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರದ ಏಳ್ನೂರ ಮೂವತ್ತೈದು ವೋಟ್ ಬಂದಿದೆ. ಹಾಗೆ ಥರ್ಡ್ ಪ್ಲೇಸಲ್ಲಿರೋದು ugram manju ಅವರು, ಹನ್ನೆರಡು ಲಕ್ಷದ ಎಂಬತ್ತ್ಮೂರು ಸಾವಿರದ ಆರುನೂರ ಎಂಬತ್ತು ವೋಟ್ಗಳು ಬಂದಿದೆ. ಇನ್ನು dhanraj ಅವರಿಗೆ, ಅವರು ಫೋರ್ತ್ ಪ್ಲೇಸಲ್ಲಿರೋದು, ಅವರಿಗೆ ಹತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತು ವೋಟ್ಗಳು ಬಂದಿದೆ. ಇನ್ನು ಬಾಟಮಲ್ಲಿರೋ ಗೌತಮಿಯವರಿಗೆ ಎಂಟು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ನಲವತ್ತೆರಡು ವೋಟ್ಗಳು ಬಂದಿದೆ. ಅಕಾರ್ಡಿಂಗ್ ಟು ಸೋರ್ಸ್ ಅವರಿಗೆ ಇಷ್ಟಿಷ್ಟು ವೋಟ್ ಬಂದಿದೆ ಅಂತ ಅಪ್ಡೇಟ್ ಬಂದಿದೆ ನಿನ್ನೆಯಿಂದ ಇಲ್ಲಿವರೆಗೂ. ನಿನ್ನೆ ರಾತ್ರಿಯಿಂದ ಬೆಳಿಗ್ಗೆ ಒಂಬತ್ತು ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇತ್ತು. ಅಷ್ಟರಲ್ಲಿ ವೋಟಿಂಗ್ ಮಾಡಿರೋದು ಇಷ್ಟು ಜನ ಅಂತ ಅಪ್ಡೇಟ್ ಇದೆ. ಹಾಗೆ ಡೇಂಜರ್ ಝೋನಲ್ಲಿರೋದು dhanraj ಹಾಗೆ ಗೌತಮಿ ಅವರು. ಹಾಗೆ ನಾಮಿನೇಟ್ ಆದ ಸ್ಪರ್ಧಿಗಳಿಗೆ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ, ನೋಡ್ಬೋದು. ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸುದೀಪ್ ಸರ್ ಸ್ಪರ್ಧಿಗಳಿಗೆ ಒಂದು ಆಕ್ಟಿವಿಟಿ ಕೊಟ್ಟು ಇಂದು ಒಬ್ಬರು ಹೊರಗಡೆ ಬರ್ತಾರೆ ಎಂದು ತಿಳಿಸಿದ್ದಾರೆ. ನಂತರ ನಾಮಿನೇಷನ್ನಲ್ಲಿರುವ ಸ್ಪರ್ಧಿಗಳು ಆಕ್ಟಿವಿಟಿಗೆ ರೂಮಿಗೆ ಬರಬೇಕು, ನಿಮ್ಮಲ್ಲಿ ಒಬ್ಬರು ಈ ಮನೆಯಲ್ಲಿ ವಾಪಸ್ ಬರೋದಿಲ್ಲ ಎಂದು ತಿಳಿಸಿರ್ತಾರೆ. ಅಲ್ಲದೆ ಸೂಟ್ಕೇಸ್ ಒಳಗೆ ನಿಮ್ಮ ಭವಿಷ್ಯ ಇದೆ ಎಂದು ತಿಳಿಸಿದ್ರು. ಸ್ಪರ್ಧಿಗಳು ಎಲ್ಲರೂ ಆಶ್ಚರ್ಯಗೊಂಡಿದ್ದಾರೆ. ಐದು ಜನ ನಾಮಿನೇಟ್ ಆದ ಸ್ಪರ್ಧಿಗಳು ನಿಮ್ಮಲ್ಲಿ ಒಬ್ಬರಿಗೆ ಇಲ್ಲಿಗೆ ಪಯಣ ಮುಗಿಯುತ್ತೆ ಅಂತ ತಿಳಿಸಿರ್ತಾರೆ. ಹಾಗೆ ಪ್ಲೀಸ್ ಓಪನ್ ಮಾಡಿ ನಿಮ್ಮ ಸೂಟ್ಕೇಸ್ ಅಂತ ಹೇಳ್ತಾರೆ ಸುದೀಪ್ ಸರ್. ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ಸೂಟ್ಕೇಸ್ ಓಪನ್ ಮಾಡ್ತಾರೆ. ಅದರಲ್ಲಿ ಗೌತಮಿಯವರು ಸೂಟ್ಕೇಸ್ ಓಪನ್ ಮಾಡಿದಾಗ ಎಲಿಮಿನೇಟೆಡ್ ಅಂತ ಇರುತ್ತೆ. ಸೊ ಈ ಆಕ್ಟಿವಿಟಿಯಲ್ಲಿ gouthamijadav ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ಶನಿವಾರ ಸಂಚಿಕೆಯಲ್ಲಿ ಹೊರಗೆ ಬಂದ ಸ್ಪರ್ಧೆ ಅಂದರೆ gouthamijadav ಅವರು. ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರ ಹೋದ ಮೊದಲ ಸ್ಪರ್ಧಿ gouthamijadav ಅವರು. ಹಾಗೆ ನಾಳೆ ಎಪಿಸೋಡ್ನಲ್ಲಿ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ಇರುತ್ತೆ. ಆಗಲೇ ಆ ಶೂಟಿಂಗ್ ನಡೀತಾ ಇದೆ. ಅಪ್ಡೇಟ್ ಬರ್ಬೋದು, ನಾನು ಅದನ್ನು ಹೇಳ್ತೀನಿ ಯಾರು ಎಲಿಮಿನೇಟ್ ಆದರೂ ಸೆಕೆಂಡ್ನೇದಾಗಿ ಅಂತ. ಹಾಗೆ gouthamijadav ಅವರು ವೋಟಿಂಗ್ ಪ್ರಕಾರನೇ ಎಲಿಮಿನೇಟ್ ಆಗಿರೋದು ನೋಡಿರ್ಬೋದು. ನಾನು ಆಗಲೇ ವೋಟಿಂಗ್ ಹೇಳಿದೆ ಯಾರಿಗೆ ಎಷ್ಟೆಷ್ಟು ಬಂದಿದೆ ಅಂತ. ಹಾಗೆ dhanraj ಅವರಿಗೆ ವೋಟಿಂಗ್ ಕಮ್ಮಿ ಬಂದಿದೆ. ಮೇ ಬಿ ಅವರು ನಾಳೆ ಎಪಿಸೋಡಲ್ಲಿ ಎಲಿಮಿನೇಟ್ ಆಗ್ಬೋದು, ನೋಡಬೇಕು ಯಾರು ಎಲಿಮಿನೇಟ್ ಆಗ್ತಾರೆ ಅಂತ. ವೋಟಿಂಗ್ ಪ್ರಕಾರ ನೋಡೋಕೆ ಹೋದರೆ dhanraj ಅವರೇ ಎಲಿಮಿನೇಟ್ ಆಗೋದು.